ಪ್ರತಿನಿತ್ಯ ಸಂಚರಿಸುವ ಮೈಸೂರು ಟು ಗುಂಡ್ಲುಪೇಟೆ ಬಸ್ಸಿನ ನಾಮಫಲಕದಲ್ಲಿ ಭಾರೀ ಎಡವಟ್ಟಾಗಿದೆ. ಗುಂಡ್ಲುಪೇಟೆ ಟು ಮೈಸೂರು ಎನ್ನುವ ಬದಲಾಗಿ ಬೇರೆ ಭಾಷೆಯ ನಾಮಫಲಕ ಕಂಡು ಬಂದಿದ್ದು, ಸಾರ್ವಜನಿಕರಲ್ಲಿ ಇದು ಕರ್ನಾಟಕ ರಾಜ್ಯವೋ ಬೇರೆ ರಾಜ್ಯವೋ ಎಂಬ ಅನುಮಾನ ಕಾಡುತ್ತಿದೆ. ಈಗಷ್ಟೇ ಕೇರಳ ರಾಜ್ಯ ಹಾಗೂ ಕರ್ನಾಟಕ ರಾಜ್ಯ ನಡುವೆ ಹೆಸರಿಗೆ ನಡೆಯುತ್ತಿದ್ದ ಸಂಘರ್ಷ ಗೆಲುವಾಗಿ ಕರ್ನಾಟಕ ರಾಜ್ಯಕ್ಕೆ ಕೆಎಸ್ಆರ್ಟಿಸಿ ಎಂಬ ಹೆಸರು ಸಿಕ್ಕಿದ್ದು ಐತಿಹಾಸಿಕ ಗೆಲುವಾಗಿದೆ. ಇದರ ನಡುವೆ ಈ ರೀತಿ ಭಾಷೆ ಎಡವಟ್ಟು ನಡೆಯುತ್ತಿರುವುದು ವಿಷಾದನೀಯ ಸಂಗತಿಯಾಗಿದೆ. ಅಲ್ಲದೆ ನಿಗದಿತ ಸಮಯಕ್ಕೆ ಸರಿಯಾಗಿ ಬಸ್ಸುಗಳಿಲ್ಲದೆ ಸಾರ್ವಜನಿಕರು ಪರದಾಡುವಂತಾಗಿದೆ. ಮೈಸೂರು ಟು ಗುಂಡ್ಲುಪೇಟೆ ಹಾಗೂ ಚಾಮರಾಜನಗರ ಭಾಗಗಳಲ್ಲಿ ಓಡಾಡುವ ಬಸ್ಸುಗಳಲ್ಲಿ ಸಾಕಷ್ಟು ತೊಂದರೆಗಳಿದ್ದು, ಚಾಮರಾಜನಗರ ಬಸ್ ಡಿಪೋ ಮ್ಯಾನೇಜರ್ಗಳು ಇದರ ಬಗ್ಗೆ ಗಮನ ಹರಿಸಬೇಕಾಗಿ ಸಾರ್ವಜನಿಕರು ತಮ್ಮ ಅಭಿಪ್ರಾಯ ವ್ಯಕ್ತಪಡಿಸುತ್ತಿದ್ದಾರೆ.
ಗುಂಡ್ಲುಪೇಟೆ ಅನ್ನಕ್ಕೆ ಅದು ಅದೇನಂತವಲ್ಲ.
ಲೈಟ್ ಆಫ್ ಮಾಡು.